ಶ್ರೀ ಕವಳೇಶ್ವರನ ಸನ್ನಿಧಿಗೆ ಆಗಮಿಸಿದ ಭಕ್ತರಿಗೆ ನೀರು ಮತ್ತು ಬೆಲ್ಲವನ್ನು ವಿತರಿಸಿ ಮನತಣಿಸಿದ dandeliಯ ರಾಜೇಶ್ ವೆರ್ಣೇಕರ್ ನೇತೃತ್ವದ ಬಳಗ. ಈ ಸೇವೆಗೆ ಇಪ್ಪತ್ತೈದು ವರ್ಷದ ಸಂಭ್ರಮ. ಮಹಾಶಿವರಾತ್ರಿಯ ನಿಮಿತ್ತ ಶಿವರಾತ್ರಿಗೆ ಪ್ರಸಿದ್ಧವಾದ ಶ್ರೀ ಕವಳೇಶ್ವರನ ದರ್ಶನಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ತಮ್ಮ ದಣಿವನ್ನು ನಿವಾರಿಸಲು dandeliಯ ಉದ್ಯಮಿ ಹಾಗೂ ರಾಜೇಶ್ ಜುವೆಲ್ಲರ್ಸ್ ಆಭರಣದ ಅಂಗಡಿಯ ಮಾಲಕರಾದ ರಾಜೇಶ್ ವೆರ್ಣೇಕರ್ ಅವರು ಅವರ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಭಕ್ತ ಜನರಿಗೆ ನೀರು ಮತ್ತು ಬೆಲ್ಲವನ್ನು ವಿತರಣೆ ಮಾಡಿ ಗಮನ ಸೆಳೆದರು. ಈ ಸೇವೆಗೆ ಈ ವರ್ಷ ಇಪ್ಪತ್ತೈದು ವರ್ಷದ ಸಂಭ್ರಮ. kavala ಕ್ಕೆ ಸಾಗಬೇಕೆಂದರೆ dandeliಯಿಂದ ಬಸ್ ಅಥವಾ ಟ್ಯಾಕ್ಸಿಯ ಮೂಲಕ ಸರಿಸುಮಾರು ಇಪ್ಪತ್ತಾರು ಕಿಲೋಮೀಟರ್ ಕ್ರಮಿಸಿ ನಂತರ ಅಲ್ಲಿಂದ ಮೂರು ಕಿಲೋಮೀಟರ್ನಷ್ಟು ಕಾಡಿನ ಮಧ್ಯೆ ಕಾಲ್ನಡಿಗೆಯಲ್ಲಿ ಸಾಗಬೇಕಾಗುತ್ತದೆ. ಇಂತಹ ದುರ್ಗಮವಾದ ಕಾಡುದಾರಿಯಲ್ಲಿ ಶ್ರೀ ಕವಳೇಶ್ವರನ ಸನ್ನಿಧಿಗೆ ಬರುವ ಭಕ್ತಾದಿಗಳಿಗೆ ನೀರು ವಿತರಿಸುವ ಮೂಲಕ ಭಕ್ತರ ನೀರಿನ ದಾಹವನ್ನು ತಣಿಸುವ ಕಾರ್ಯವನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜೇಶ್ ವೆರ್ಣೇಕರ್ ಅವರು ತನ್ನ ಗೆಳೆಯರ ಬಳಗದವರಾದ ರವಿ ಪೈ, ಮಹಂತೇಶ್, ಅತುಲ್, ಸುರೇಶ್ ಕುಮ್ರೇಕರ್, ಅಶ್ವಿನಿ, ರೇಖಾ, ಜ್ಯೋತಿ, ಸಂಸ್ಕಾರ್ ಮತ್ತು ಅರ್ಜುನ್ ಅವರ ಸಹಕಾರದಲ್ಲಿ ನೆರವೇರಿಸಿಕೊಂಡು ಬಂದಿದ್ದಾರೆ. ಶ್ರೀ ಕವಳೇಶ್ವರನ ದರ್ಶನಕ್ಕೆಂದು ಹೋದ ಸಂದರ್ಭದಲ್ಲಿ ದಟ್ಟ ಕಾಡಿನ ಮಾರ್ಗ ಮಧ್ಯದಲ್ಲಿ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಎಲ್ಲಿ ಹುಡುಕಿದರೂ ನೀರು ಸಿಗದೇ ಇದ್ದಾಗ ಇಂತಹ ಸ್ಥಿತಿ ಮುಂಬರುವ ದಿನಗಳಲ್ಲಿ ಯಾವ ಭಕ್ತರಿಗೂ ಬಾರದೇ ಇರಲಿ ಎಂಬ ಆಶಯದೊಂದಿಗೆ ರಾಜೇಶ್ ವೆರ್ಣೇಕರ್ ಅವರು ಎರಡು ಸಾವಿರನೇ ವರ್ಷದಿಂದಲೇ ಮಹಾಶಿವರಾತ್ರಿಯ ದಿನ ಶ್ರೀ ಕವಳೇಶ್ವರನ ಸನ್ನಿಧಿಗೆ ಬರುವ ಭಕ್ತರಿಗೆ ಬಾಯಾರಿಕೆಯನ್ನು ನೀಗಿಸಲು ಯಶಸ್ವಿಯಾಗಿ ಮತ್ತು ಅಚ್ಚುಕಟ್ಟಾಗಿ ದಟ್ಟ ಕಾನನದ ನಡುವೆ ಇರುವ ದಾರಿ ಮಧ್ಯದಲ್ಲಿ dandeliಯಿಂದ ವಾಹನದ ಮೂಲಕ ನೀರನ್ನು ಸಾಗಿಸಿ ಅಲ್ಲಿಗೆ ಬರುವ ಲಕ್ಷಾಂತರ ಸಂಖ್ಯೆಯ ಅಧಿಕ ಭಕ್ತರಿಗೆ ನೀರಿನ ಜೊತೆಗೆ ಬೆಲ್ಲವನ್ನು ನೀಡಿ ಸಹಕರಿಸುತ್ತಾ ಬರುತ್ತಿದ್ದಾರೆ. ಅಂತೆಯೇ ಇದೇ ಸೇವಾ ಕಾರ್ಯವನ್ನು ಇಂದು ಬುಧವಾರವೂ ಮುಂದುವರೆಸುವ ಮೂಲಕ ಭಕ್ತ ಜನರ ಶ್ಲಾಘನೆಗೆ ರಾಜೇಶ್ ವೆರ್ಣೇಕರ್ ಹಾಗೂ ಅವರ ಬಳಗ ಪಾತ್ರವಾಗಿದೆ.
ತೋರಿ, ನೀರ್ ತುಂಬಿದ್ದಿದೆ ತೋರಿ. ತೋರಿ, ಬೆಲ್ಲ ನೀರ್ ತೋರಿ. ಏನ್ರಿ?
ತಗೊಳ್ರಿ, ಬೊಂದೆ ತಗೊಳ್ರಿ, ಬೊಂದೆ.
ಹಾ, ಅಲ್ಲೇ ಶಿವ ಮಂದಿರ. ಹಾ, ಈಗ ಹಳೆಯಾಳು ಹೋಗು, ಹಳೆಯಾಳು ಹೋಗೋಕ್ಕಿಂತ ಮುಂಚೆ ನೀವು ಇದಕ್ಕೆ ಹೋಗ್ಬೇಕ dandeliಗೆ. ಇಲ್ಲ ಇಲ್ಲ, dandeli ಹೋಗ್ಬೇಕಾದ್ರೆ ಫಸ್ಟ್ dandeli ಹೋಗ್ಬೇಕು ನೀವು. ಈಗ dandeli bus ಹಿಡೀರಿ. dandeli.